Congress ರಾಜಮಾತೆ Sonia Gandhi ಹೊಸ ಟ್ರೆಂಡ್ ಸೃಷ್ಟಿ ಮಾಡ್ಯಾರ. ಮೌನವಾಗಿದ್ಕೊಂಡ ಆರ್ಟಿಕಲ್ ಬರೆಯಕತ್ತಾರ. ಪ್ಯಾಲೆಸ್ಟೀನ್ ಪರವಾಗಿ ಅವರ ಒಲವು ಮತ್ತಷ್ಟು ಹೆಚ್ಚಾಗೈತಿ, ಇಸ್ರೇಲ್ ಮೇಲೆ ದ್ವೇಷ ಬಂದೈತಿ. ಇವರಿಗೆ ಬರೀ ಪ್ಯಾಲೆಸ್ಟೀನ್ದಾಗ ನಡಿಯಾಕತ್ತಿರೋ ಜೆನೋಸೈಡ್ ಕಾಣತೈತಿ, ಜಗತ್ತಿನಾದ್ಯಂತ ಆಗಿದ್ದು ಕಾಣವಲ್ತು. ಮುಸ್ಲಿಮ್ರ ಸತ್ರ ಜೆನೋಸೈಡ್, ಮುಸ್ಲಿಮ್ರು ಯಾರನ್ನ ಕೊಂದ್ರು ಅದು ಏನೂ ಅಲ್ಲ. ಸೋನಿಯಾ ಗಾಂಧಿ ಅವರ ಗೋಸುಂಬೆತನ ಹೊಸ ರೂಪ ಪಡ್ಕೊಂಡೈತಿ. ಸೋನಿಯಾ ಗಾಂಧಿ ಅವರು ಒಂದು ಟ್ರೆಂಡ್ ಸೃಷ್ಟಿ ಮಾಡಕತ್ತಾರ. ಏನಂದ್ರ ಲೇಖನಿ ಬರೆಯಕತ್ತಾರ, ಆರ್ಟಿಕಲ್ಸ್. ತಮ್ಮ ಧ್ವನಿಯನ್ನ, ತಮ್ಮ ಮನದಾಳದ ಮಾತುಗಳನ್ನ, ತಮ್ಮ ನಿಲುವನ್ನ ಆರ್ಟಿಕಲ್ ಮುಖಾಂತರ ಮಂದಿಗೆ ತಿಳಿಸಿಕೊಡೋದು, ಮೌನವಾಗಿದ್ಕೊಂಡು ಬರವಣಿಗೆಯಿಂದ ಜನಗಳನ್ನ ಜಾಗೃತಿ ಮಾಡೋದು. ಇತ್ತೀಚೆಗಷ್ಟ ಬ್ಯಾಕ್ ಟು ಬ್ಯಾಕ್ ಎರಡು ಲೇಖನಿ ಬರೆದ್ರು. ಮೊನ್ನೆ ಅಷ್ಟ ಪ್ಯಾಲೆಸ್ಟೀನ್ ಪರವಾಗಿ ಒಂದು ಲೇಖನಿ ಬರೆದ್ರು. ಏನ್ ಬರ್ದಾರಂದ್ರ, ಪ್ಯಾಲೆಸ್ಟೀನ್ ಪರವಾಗಿ ತಮ್ಮ ನಿಲುವನ್ನ ಭಾರತ ಉಳಿಸ್ಕೊಬೇಕು, ಪ್ಯಾಲೆಸ್ಟೀನ್ ಪರವಾಗೇ ಇರಬೇಕು, ಹಿಂದಿನಿಂದ ಪ್ಯಾಲೆಸ್ಟೀನ್ ಪರವಾಗಿ ಏನು ಅವ್ರ ಸರ್ಕಾರ ಇದ್ದಾಗ ಮಾಡಿತ್ತೋ ಆ ಒಂದು ಸಂಬಂಧವನ್ನ ಉಳಿಸ್ಕೊಂಡು ಹೋಗ್ಬೇಕಂತ, ಇಸ್ರೇಲ್ ಜೋಡಿ ಇರೋ ಎಲ್ಲ ಸಂಬಂಧಗಳನ್ನ ಮುರ್ಕೊಂಡ್ಬಿಡ್ಬೇಕಂತ, ಯಾವುದೇ ರೀತಿ ಇಸ್ರೇಲ್ ಜೊತೆ ನಮ್ಗೆ ಸಂಬಂಧನ ಇರಬಾರ್ದಂತ, ಪ್ಯಾಲೆಸ್ಟೀನ್ ಒಂದೇ ನಮಗೆ ಕಾಣಬೇಕಂತ. ಹಿಂಗ ಉದ್ದಕ್ಕೂ ಏನೇನೇನೇನೋ ಬರ್ದಾರ. ಮತ್ತು ಪ್ಯಾಲೆಸ್ಟೀನ್ ಒಳಗೆ ಅಷ್ಟು ನರಮೇಧ ಜೆನೋಸೈಡ್ ನಡಿಯಾಕತ್ತೈತಿ, ಅವರ ಪರವಾಗಿ ನಾವು ಇರಬೇಕು ಅಂತ ಹೇಳಕತ್ತಾರ. ಸೋನಿಯಾ ಗಾಂಧಿ ಅವ್ರು ಅಷ್ಟೇ ಅಲ್ಲ, ಪ್ರಿಯಾಂಕಾ ಗಾಂಧಿ ವಾದ್ರಾ ಅವರು ಇದ್ರ ಬಗ್ಗೆ ಮಾತಾಡ್ಯಾರ. ಸನ್ಮಾನ್ಯ ಶ್ರೀ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆ ಟ್ವೀಟ್ಸು, ತಮ್ಮ ಮಾತು ಮಾತಾಡ್ತಾರ. ಒಟ್ನಾಗ ಗಾಂಧಿ ಫ್ಯಾಮಿಲಿಗೆ ಪ್ಯಾಲೆಸ್ಟೀನ್ ಮೇಲೆ ಭಾಳ ಪ್ರೀತಿ ಅಕ್ಕರೆ ಇರಬೇಕು. ಯಾರಿಗಿಲ್ಲ ಪ್ಯಾಲೆಸ್ಟೀನ್ನಾಗ ಹಿಂಗೆ ಜನೋಸೈಡ್ ಆಗೋದು ಬ್ಯಾಡ ಅಂತ ಎಲ್ಲರಿಗೂ ಐತಿ. ಸ್ವತಃ ಭಾರತ ಸರ್ಕಾರನ ಶಾಂತಿ ಬಯಸಾಕತ್ತೈತಿ, ಪ್ಯಾಲೆಸ್ಟೀನ್ ಒಂದು ದೇಶ ಆಗಲಿ ಅಂತ ಸಹಿ ಮಾಡೈತಿ. ಆದ್ರ ವಾಸ್ತವವಾಗಿ ಪ್ಯಾಲೆಸ್ಟೀನ್ ಭಾರತದ ಪರ ಎಷ್ಟೈತಿ? ಹಫೀಜ್ ಸೈಯದ್ ಭಾರತಕ್ಕೆ ಬೇಕಾಗಿರೋ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್. ಈ ಟೆರರಿಸ್ಟ್ ಜೋಡಿ ಪಾಕಿಸ್ತಾನ ಪ್ಯಾಲೆಸ್ಟೀನ್ ಅಂಬಾಸಿಡರ್ ಒಂದ ವೇದಿಕೆಯೊಳಗಿದ್ರು. ಅದಾದ್ಮೇಲೆ ಪ್ಯಾಲೆಸ್ಟೀನ್ ಅವ್ರು ಅವನು ವಾಪಸ್ ಕರ್ಸ್ಕೊಂಡ್ರು. ಇದು ಅನಿರೀಕ್ಷಿತವಾಗಿ ಆಗೈತಿ, ಬೇಕಂತ ಆಗಿಲ್ಲ, ಅದು ಇದು ಕತಿ ಕತ್ ಹೇಳಿದ್ರು. ಅದು ಬಿಡ್ರಿ. ಇದ್ರ ಜೋಡಿ ಇನ್ನೊಂದು ಕೇಳ್ರಿ, ಕಾಶ್ಮೀರದ ವಿಷಯವಾಗಿ ಭಾರತದ ಪರವಾಗಿ ಪ್ಯಾಲೆಸ್ಟೀನ್ ಯಾವತ್ತೂ ನಿಂತಿಲ್ಲ. ಅದು ನಿಂತಿದ್ದು ಯಾವಾಗ್ಲೂ ಪಾಕಿಸ್ತಾನದ ಪರ. ಅಂದ್ರೆ ಕಾಶ್ಮೀರ ಪಾಕಿಸ್ತಾನದವ್ರಿಗೆ ಸಿಗ್ಲಿ ಅನ್ನೋ ನಿಲುವು. ಪ್ರತಿಯೊಬ್ಬ ನಾಯಕ, ಪ್ಯಾಲೆಸ್ಟೀನ್ನ ಪ್ರತಿಯೊಬ್ಬ ನಾಯಕ ನಿಂತಿದ್ದು ಪಾಕಿಸ್ತಾನದ ಪರವಾಗಿ. ಇದಾದ ಮೇಲೂ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರು ಏನಾರೇ ಆಗ್ಲಿ ಬಿಡಪ್ಪ ಅಂತ ಎಲ್ಲಾನು ಬಿಟ್ಟು ಪ್ಯಾಲೆಸ್ಟೀನ ಪರವಾಗಿ ನಿಂತಾರೆ. ಪ್ಯಾಲೆಸ್ಟೀನ ಮಣ್ಣಿನೊಳಗ ಕಾಲಿಟ್ಟಿರೋ ಭಾರತದ ಮೊಟ್ಟ ಮೊದಲ ಪ್ರಧಾನಿ ಆಗ್ಯಾರ. ಏನ್ರಿ, ಮೊಟ್ಟ ಮೊದಲ ಪ್ರಧಾನಿ. ಅವ್ರು ಅದನ್ನೇನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಹೋಗ್ಲಿ ಬಿಡು, ಪ್ಯಾಲೆಸ್ಟೀನ್ ಯಾರ ಪರವಾಗಿರೇ ಇರಲಿ, ನಾವು ಪ್ಯಾಲೆಸ್ಟೀನ್ನಾಗ ಕಚ್ರೋದ್ನೆಲ್ಲ ತಡಿಯೋನು ಅಂತ ಸಂಬಂಧ ಗಟ್ಟಿ ಮಾಡ್ಕೊಳ್ಳೋ ಉದ್ದೇಶದಿಂದ ಅಲ್ಲಿ ಹೋಗಿ ಬಂದರು. ಅದಷ್ಟೇ ಯಾಕ್ರಿ, ಸ್ವತಃ ಪ್ಯಾಲೆಸ್ಟೀನ್ ರಾಯಭಾರಿನ ಹೇಳ್ಯಾರ, ಮೋದಿಯವರ ಬಂದ ಮೇಲೆ ನಮ್ಮ ಸಂಬಂಧ ಇನ್ನೂ ಗಟ್ಟಿಯಾಗ್ಯಾವ. ಎಸ್ಪೆಷಲಿ ಮೋದಿಯವರು ಅಂತ ಹೇಳ್ತಾರೆ ಅವರು. ಎಲ್ಲ ಕ್ಷೇತ್ರದೊಳಗೂ ನಮಗೆ ಅವ್ರ ಕಡೆಯಿಂದ ಸಹಾಯ ದೊರಕೈತಿ, ಪ್ಯಾಲೆಸ್ಟೀನ ಪರವಾಗಿ ಭಾರತ ಯಾವಾಗಲೂ ಐತಿ, ನಾವು ಅದಕ್ಕೆ ಋಣಿಯಾಗಿರ್ತೀವಿ ಅಂತ ತಮ್ಮ ಬಾಯಿಂದ ತಾವೇ ಹೇಳ್ಯಾರ.
Resolution for the Palestinian people. India, under the chairmanship of the current Prime Minister, His Excellency Narendra Modi, is doing also great job to the Palestinian people. India is building right now more than one project. One of them is million dollar project, which is a hospital. India, under the chairmanship of the current Prime Minister, is also supporting the UNRWA.
ಇಷ್ಟೆಲ್ಲ ನಡೆಯಾಕತ್ತೈತಿ, ಮೋದಿಯವರು ಸಪೋರ್ಟ್ ಮಾಡತ್ತಾರ, ಸ್ವತಃ ಅಲ್ಲಿಯವರ ಮಾತಾಡತ್ತಾರ. Sonia Gandhi ಅವ್ರಿಗೆ ಗೊತ್ತಿಲ್ಲೋ ಅಥವಾ ಗೊತ್ತಿದ್ದು ಹಿಂಗೆ ಮಾತಾಡತ್ತಾರೋ, ಅದಾತಾರಲ್ರಿ ಅರವತ್ತಕ್ಕೆ ಅರುಳೋ ಮರುಳೋ, ಹಂಗೇನಾರೇ ಆಗೈತೇನ್ರಿ? ಅಥವಾ ಜಾನ ಮರುವನ್ನ ತೋರ್ಸಾಕತ್ತಿರೋ? ಮಂದಿಗೆ ಇದೇ ರೀತಿ ನಾವು ಹೇಳಿ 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 ಅರ್ಥ ಮಾಡಿಸ್ಬೇಕು ಅನ್ನೋದು ನಿಮ್ಮ ತಲೆ ಕೂತ್ಬಿಟ್ಟೈತಿ. ನಿಮ್ಮ ಲೇಖನಿಗಳ ಮೂಲಕ, ನಿಮ್ಮ ಬಾಯಿ ಮಾತಿನ ಮೂಲಕ ನಾವು ಪ್ಯಾಲೆಸ್ಟೀನ್ ಪರ ಇದ್ದೀವಿ, ಪ್ಯಾಲೆಸ್ಟೀನ ಪರವಾಗಿ ನಮ್ಮ ನಿಲುವು ಒಂದೇ ಅಂತ ಹೇಳಿ ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡ್ಕೊಳ್ಳೋ ನಿಮ್ಮ ಈ ಒಂದು ಗೋಸುಂಬೆತನ ನಡೆಯಂಗಿಲ್ರಿ. ಪ್ಯಾಲೆಸ್ಟೀನ್ದಾಗ ನಡೆಯಕತ್ತಿರೋ ಜೆನೋಸೈಡ್, ಜನಾಂಗೀಯ ಹತ್ಯೆಗಳ ಬಗ್ಗೆ Sonia Gandhi ಅವ್ರಿಗಿರೋ ಕಳಕಳಿ ನೋಡಿ ಏನು ಕಳಕಳಿಪ ಅಂತ ಅನ್ಬೇಕು ಅನ್ಸೋದ್ರಾಗ ಅದೊಂದ ಇವ್ರಿಗೆ ಕಾಣಿಸ್ತೈತಲ್ಲ ಅಂತ ಬೇಜಾರಾಗತೈತಿ. ಪಾಕಿಸ್ತಾನದಾಗ ಹಿಂದೂಗಳ ಗತಿ ಏನಾತು, ಎಷ್ಟಿದ್ದವರು ಎಷ್ಟಾದ್ರು, ಇದ್ರ ಬಗ್ಗೆ ಯಾವಾಗರೆ ತುಟಕ್ ಪಿಟಕ್ ಅಂದಾರೇನು? ಬಾಂಗ್ಲಾದೇಶದಾಗ ಹಿಂದೂಗಳ ನರಮೇಧ ನಡೆದು ಹೋತು, ಏನು ಒಂದು ವರ್ಷ ಹಿಂದಷ್ಟ ಒಂದ ಒಂದು ಮಾತು ಮಾತಾಡಿದ್ರೇನ್ರಿ? ಅದು ಜೆನೋಸೈಡ್ ಅಲ್ಲೇನ್ರಿ? ಕಾಶ್ಮೀರಿ ಪಂಡಿತರ ಪರಿಸ್ಥಿತಿ ಇಡೀ ಜಗತ್ತಿಗೆ ಗೊತ್ತಿದ್ದಿದ್ದೈತಿ, ಭಾರತದಾಗಿರೋ Sonia Gandhi ಅವ್ರಿಗೆ ಗೊತ್ತಿಲ್ಲೇನ್ರಿ? ಇನ್ನ ತಗ ಕಾಶ್ಮೀರದಾಗ ಪಂಡಿತರ ಸುಳಿವ ಸಿಗ್ವಲ್ತು, ಪಂಡಿತರ ಇದ್ದಿದ್ದಂಥ ಕಾಶ್ಮೀರ ಅದು, ಅದ್ರ ಬಗ್ಗೆ ಯಾವತ್ತೂ ಮಾತಾಡಲಿಲ್ಲ. ಓ ಓಕೆ ಓಕೆ, ಮುಸ್ಲಿಮ್ರೇನರೇ ಬ್ಯಾರೆ ಧರ್ಮದವ್ರನ್ನ ಕೊಂದ್ರು ಅಂದ್ರೆ ಅದು ಇವ್ರಿಗೆ ಕಾಣಿಸಂಗಿಲ್ಲ. ಬ್ಯಾರೆ ಧರ್ಮದವರಿಂದ ಮುಸ್ಲಿಮ್ರು ಸತ್ರು ಅಂದ್ರ ದೊಡ್ಡದಾಗಿ ಕಾಣ್ತೈತಿ, ದೊಡ್ಡ ಗಂಟೆಲೇ ಮಾತಾಡ್ತಾರು. ಓಕೆ, ನನ್ಗೀಗ ಅರ್ಥ ಆತ್ ನೋಡ್ರಿ. ಯಾಕ್ರಿ ಮುಸ್ಲಿಮ್ರ ಸತ್ರ ಅಷ್ಟ ಜೀವ, ಬ್ಯಾರೆದವ್ರ ಸತ್ರ ಜೀವ ಅಲ್ಲ? ಅದ ಪಾಯಿಂಟ್ ಇಟ್ಕೊಂಡ ಮಾತಾಡೋನು. ಮುಸಲ್ಮಾನರೇ ಇನ್ನೊಬ್ಬ ಮುಸಲ್ಮಾನನ ಸಾಯ್ಸಾಕತ್ತಾರ, ಚಿತ್ರಹಿಂಸೆ ಕೊಟ್ಟು ಸಾಯ್ಸಾಕತ್ತಾರ, ಬೆಂಕಿ ಹಚ್ಚಿ ಸುಡಾಕತ್ತಾರ, ಹೆಣ್ಣು ಮಕ್ಕಳನ್ನ ವೇಶ್ಯವಾಟಿಕೆ ದಂಧೆಗೆ ತಳ್ಳಾಕತ್ತಾರ, ದೌರ್ಜನ್ಯ ಮಾಡಾಕತ್ತಾರ, ಒಂದು ವಸ್ತು ಅನ್ನೋ ಹಂಗೆ ಬಳಸ್ಕೊಳಕತ್ತಾರ. ಅದು ಯಾವುದ್ರ ಬಗ್ಗೆನೂ ನೀವು ಮಾತಾಡಿದ್ದು ಸಿಗಲೇ ಇಲ್ಲ. ನಾ ಗೂಗಲ್ ಮಾಡಿ, ಗ್ರೋಕ್ ಮಾಡಿ, ಎ ಐ ಮಾಡಿ, ಸಿಗಲೇ ಇಲ್ಲ. ಓನ್ಲಿ ನಿಮ್ಮ ಧ್ವನಿ ಪ್ಯಾಲೆಸ್ಟೀನ ಪರವಾಗಿ ಮಾತ್ರ ಕೇಳಿಸ್ತು. ನಿಮ್ಮ ಕಣ್ಣಿಗೆ ಕಾಣಿಸಲ್ದ ಉಳಿದು ಅಥವಾ ಕಣ್ಣಿಗೆ ಕಾಣಿಸಿದ್ರು ಕಾಣಿಸ್ಲಾರ್ದಂಗೆ ನೀವಿದ್ದೀರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡ್ತನು. ಅಂದ್ರೆ ಮುಸ್ಲಿಮ್ರೇ ಮುಸ್ಲಿಮ್ರನ್ನ ಎಲ್ಲೆಲ್ಲಿ ಸಾಯ್ಸಾಕತ್ತಾರ, ಮುಸ್ಲಿಮ್ರು ಬೇರೆ ಜಾತಿಯವ್ರನ್ನ ಬೇರೆ ಧರ್ಮದವ್ರನ್ನ ಎಲ್ಲೆಲ್ಲಿ ಸಾಯ್ಸಾಕತ್ತಾರ, ಇದ್ಯಾವುದು ನಿಮ್ಗೆ ಕಾಣಿಸ್ವಲ್ತು. ಬರೀ ಮುಸ್ಲಿಮ್ರ ಮೇಲೆ ಹಾಕತ್ತಿರೋ ದೌರ್ಜನ್ಯ ಅಷ್ಟ ನಿಮ್ಗೆ ಕಾಣಕತ್ತಿತ್ಲ. ಅದಕ್ಕೆ Sonia Gandhi ಅವರ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೇಳರ ತನಕ ಸಿಂಜಾಲ್ ಪ್ರದೇಶ, ಆ ಪ್ರದೇಶವನ್ನು ಐಸಿಸ್ ವಶಪಡಿಸ್ಕೊಂತು. ಅಲ್ಲಿದ್ದವ್ರನ್ನೆಲ್ಲ ಮತಾಂತರ ಮಾಡೋಕೆ ಪ್ರಯತ್ನ ಪಡ್ತು. ಮತಾಂತರ ಆದವ್ರಾದ್ರು ಮತಾಂತರ ಆಗಲ್ದವ್ರನ್ನ ಹೆಂಗೆ ಹೆಂಗೆ ಕೊಲ್ಲಬೋದ್ಲ ಹಂಗೆ ಹಂಗೆಲ್ಲ ಕೊಂದಿತ್ತು. ಹೇಳಾಕತ್ರ ಮೈ ಜುಮ್ ಅನಿಸ್ಬೇಕು ನನಗೆ, ಹಂಗೆಲ್ಲ ಕೊಂದಾರ. ಯಾವ ರೀತಿ ಚಿತ್ರಹಿಂಸೆ ಕೊಟ್ಟಾರಂದ್ರೆ ನರಕ ಅನ್ನೋದು ಭೂಮಿ ಮೇಲೆ ಐತಿ ಅನ್ನೋದನ್ನ ತೋರಿಸ್ಬಿಟ್ಟಿದ್ರು. ಅದ್ರಾಗೂ ಮುಖ್ಯವಾಗಿ ಎರಡು ಸಾವಿರದ ಹದಿನಾರರಾಗ ಹತ್ತೊಂಬತ್ತು ಯಜೀದಿ ಮಹಿಳೆಯರನ್ನ ಹಾಡು ಹಗಲ ಒಂದು ಪಂಜರದಾಗ ಹಾಕಿ, ಲೋಹದ ಪಂಜರದಾಗ ಹಾಕಿ ಬೆಂಕಿ ಹಚ್ಚಿ ಸುಟ್ಟು ಬಿಟ್ಟಿದ್ರು. ಇಡೀ ಜಗತ್ತ ನೋಡಿತ್ತು ಅದನ್ನ. ಫೋಟೋಗಳು ವೈರಲ್ ಆಗಿದ್ದು, ವಿಡಿಯೋಗಳು ವೈರಲ್ ಆಗಿತ್ತು. ಸಾಯ್ಸಕ್ಕೆ ಕಾರಣ ಅವರು ಮುಸ್ಲಿಂ ಧರ್ಮಕ್ಕೆ ಮತಾಂತರ ಆಗಲಿಲ್ಲ, ಅವರು ಯಜೀದಿಗಳಾಗೆ ಉಳಿತೀವಿ ಅಂತ ಪಣ ತೊಟ್ಟಿದ್ರು. ಆಯಿತು, ಯಜೀದಿಗಳಾಗೆ ಉಳಿರಿ, ಆದ್ರೆ ವೇಶ್ಯಾವಾಟಿಕೆ ದಂಧೆ ಮಾಡ್ರಿ, ನಮಗ ಬೇಕಾದಂಗ ನಿಮ್ಮನ್ನ ಬಳಸ್ಕೊಂತೀವಿ, ಬಳಕೆ ಆಗ್ರಿ ಅಂದರು. ಅದಕ್ಕೆ ಒಪ್ಪಿಲ್ಲ ಅಂತ ಅವ್ರನ್ನ ಆ ರೀತಿ ಸುಟ್ಟು ಹಾಕಿದ್ರು. ಬಿಡ್ರಿ, ನೀವು ಪ್ಯಾಲೆಸ್ಟೀನ್ ಪರನೋ ಯಾರ ಪರನೋ ನೋಡೋಣ ಆಮೇಲೆ. ಒಬ್ಬ ಮಹಿಳೆಯಾಗಿ ಆ ಹತ್ತೊಂಬತ್ತು ಮಹಿಳೆಯರ ಮೇಲೆ ಆಗಿದ್ದ ದೌರ್ಜನ್ಯ ನಿಮಗೆ ಕಣ್ಣಿಗೆ ಕಾಣಲಿಲ್ಲ. ನೀವು ಯಾವತ್ತೂ ಲೇಖನ ಬರೀಲಿಲ್ಲ, ಯಾವತ್ತೂ ಮಾತಾಡಲಿಲ್ಲ. ಯಾಕಂದ್ರ ಇಲ್ಲಿ ಸಾಯಿಸಿದವರು ಮುಸ್ಲಿಮ್ರು, ಹಿಂಗಾಗಿ ನೀವು ಮಾತಾಡಂಗಿಲ್ಲ. ಇದು ಬಿಡ್ರಿ, ನೈಜೀರಿಯಾದಾಗ ಕ್ರಿಶ್ಚಿಯನ್ರು ಬೆರಳೆಣಿಕೆ ಅಷ್ಟೂ ಸಿಗುವಲ್ರು, ಹಂಗೆ ಮಾಡಿದ್ಯಾರು? ಇದೇ ನಿಮ್ಮ ಮತಾಂಧ ಮನಸ್ಥಿತಿ ಇರುವಂಥ ಮುಸ್ಲಿಮ್ರು. ಎರಡು ಸಾವಿರದ ಒಂಬತ್ತರಿಂದ ಇಲ್ಲಿ ತನಕ ಅರವತ್ತೆರಡು ಸಾವಿರ ಕ್ರಿಶ್ಚಿಯನ್ರನ್ನ ಸಾಯಿಸ್ಯಾರ. ಪುಲಾನಿ ಮಿಲಿಟೆಂಟ್ ಅಂತ ಇರೋ ಒಂದು ಉಗ್ರ ಸಂಘಟನೆ ಅವರು, ಅವರು ಐಸಿಸ್ನ ಮಕ್ಕಳಿದ್ದಂಗೆ. ಅಂಥ ಸಂಘಟನೆಗಳು ಒಬ್ಬರನ್ನೂ ಉಳಿಸ್ಲಿಲ್ಲ ನೈಜೀರಿಯಾದಾಗ. ಅದೆಂಥ ಚಿತ್ರಹಿಂಸೆ ರೀ. ಕ್ರಿಶ್ಚಿಯನ್ರಿ, ಕ್ರಿಶ್ಚಿಯನ್ರು ಅವ್ರ ಪರವಾಗಿ ನೀವು ಯಾವತ್ತೂ ಮಾತಾಡಲಿಲ್ಲ. Sonia Gandhi ಅವರ ಸುಡಾನ್ ಒಳಗ ಮುಸ್ಲಿಂ ಗುಂಪುಗಳು ನಡೆಸಿದಂಥ ಈ ದೌರ್ಜನ್ಯ ಏನೈತಲ್ರಿ, ಬರೋಬ್ಬರಿ ಒಂದೂವರೆ ಲಕ್ಷ ಜನ ಸಜೀವವಾಗಿ ಸುಟ್ಟು ಹಾಕ್ಬಿಟ್ರು. ಒಂದೂವರೆ ಲಕ್ಷ ಜನ ಅಂದ್ರೆ ಏನ್ರಿ? ಸತ್ತವರು ಬ್ಯಾರೆ ಧರ್ಮದವ್ರಲ್ಲ, ಮುಸಲ್ಮಾನರ. ಅದರೊಳಗೂ ಏನೋ ಬ್ಯಾರೆ ಬೇರೆ ಪಂಗಡಗಳದಾವಂತ ಒಂದು ಪಂಗಡದವರು ಒಂದು ಉಗ್ರ ಸಂಘಟನೆ ಕಟ್ಕೊಂಡು ಐಸಿಸ್ ಅವರ ಬೆಂಬಲ ತಗೊಂಡು ಒಂದೂವರೆ ಲಕ್ಷ ಜನನ ನಗ್ನಗ್ತಾ ಸುಟ್ಟು ಹಾಕಿದ್ರು. ಒಂದು ಈಟು ಅವ್ರಿಗೆ ಕರುಳು ಚುರುಕ ಅನ್ಲಿಲ್ಲ, ನಮ್ಮವ್ರನ್ನ ನಾವು ಸುಡಾತೀವಿ ಅನ್ನೋ ಒಂದು ಏನೂ ಬರಲಿಲ್ಲ. ಇಂಥ ಒಂದು ಕೆಟ್ಟ ಮನಸ್ಥಿತಿ ಅವ್ರದ್ದು. ಅದ್ರ ಬಗ್ಗೆನೂ ನೀವು ಯಾವತ್ತು ಲೇಖನ, ಟ್ವೀಟ್, ಮಾತು ತುಟಕ್ ಪಿಟಕ್ ಅನ್ಲೇ ಇಲ್ಲ. ಇನ್ನು ಕಾಂಗೋದಾಗ ಇವ್ರು ಮಾಡಿದ ರಾದ್ಧಾಂತ ಹೆಂಗೈತೆ ಗೊತ್ತೇನ್ರಿ?
ಯಾರು ಮಾಡಬಾರ್ದು ಹಿಸ್ಟ್ರಿ ಒಳಗೆ ಹಂಗೈತಿ. ಅಲ್ಲಿ ಕ್ರಿಶ್ಚಿಯಾನಿಟಿ ಬೆಳೆಯಕತ್ತಿತ್ತು, ಅದ್ರ ಸುಳುವ ಸಿಗಬಾರ್ದು, ಬರೀ ಇಸ್ಲಾಂ ಧರ್ಮ ಇರಬೇಕು ಅಂಥೇಳಿ ಸ್ಮಶಾನ, ಲಿಟ್ರಲಿ ಸ್ಮಶಾನದಾಗ ಬಾಂಬ್ ಹಾಕಿ ಹಾಳು ಮಾಡಿದ್ರು, ಚರ್ಚ್ಗಳನ್ನ ಹಾಳು ಮಾಡಿದ್ರು. ಯಾರೇ ಸತ್ತಾರ ಅಂಥೇಳಿ ಅವ್ರ ಅಂತಿಮ ಸಂಸ್ಕಾರ ಮಾಡ್ತಾ ಇದ್ರ ಅಲ್ಲಿಗೆ ಬಾಂಬ್ ಹಾಕಿ ಸತ್ತವ್ರ ಜೋಡಿ ಅಲ್ಲಿ ಇದ್ದವರು ಸಾಯ್ಬೇಕು ಹಂಗೆ ಮಾಡಿದ್ರು. ಹೆಣ್ಣು ಮಕ್ಕಳನ್ನ ನಡು ರಸ್ತೆ ಒಳಗೆ ಬಟ್ಟೆ ಇಲ್ದ ತಿರ್ಗಾಡ್ರಿ, ಇಲ್ಲ ಇಸ್ಲಾಮನ್ನ ಸ್ವೀಕರಿಸಿ ಬುರ್ಕಾ ಹಾಕೋರಿ ಅಂತ ಹೇಳಿದ್ರು. ಇದಕ್ಕೆ ಒಪ್ಪದೆ ಇದ್ದವ್ರನ್ನ ಸೇಮ್ ಸುಟ್ಟು ಹಾಕ್ಬಿಟ್ರು. ಇಂಥ ಕೆಟ್ಟ ಮನಸ್ಥಿತಿಯನ್ನು ಮೆರ್ದಾರ್. ಬರೋಬ್ಬರಿ ಏಳು ಪಾಯಿಂಟ್ ಎಂಟು ಮಿಲಿಯನ್ ಅಷ್ಟು ಮಂದಿನ ಸಾಯಿ ಹೊಡೆದಾರ. ಅದು ಎಷ್ಟು ಮಂದಿನ ಕನ್ವರ್ಟ್ ಮಾಡಿಸ್ಕೊಂಡಾರೋ ಅವ್ರಿಗೆ ಗೊತ್ತು. ಇದ್ರ ಬಗ್ಗೆನೂ ನೀವು ಮಾತಾಡಲಿಲ್ಲ. ಇದು ನಿಮ್ಮ ಕಣ್ಣಿಗೆ ಹೆಂಗೆ ಕಾಣಲಿಲ್ರಿ? ಇಷ್ಟು ದೊಡ್ಡ ಮಟ್ಟದಾಗ ಜೆನೋಸೈಡ್ ಆಗತೈತಿ, ಬರೀ ಪ್ಯಾಲೆಸ್ಟೀನ್ ಅಂತೀರಿ. ಸಿರಿಯಾದಾಗ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿ ತನಕ ಆರು ಲಕ್ಷ ಮಂದಿನ ಕೊಂದು ಹಾಕ್ಯಾರ. ಅಲ್ಲಿ ಸತ್ತವರು ಬರೀ ಬೇರೆ ಧರ್ಮದವ್ರು ಅಷ್ಟೇ ಅಲ್ಲ, ಮುಸ್ಲಿಮರು ಕೂಡ. ಕಾರಣ ಇಷ್ಟ, ಇವರ ದಬ್ಬಾಳಿಕೆ ಸಹಿಸ್ಕೋಬೇಕು, ಇವರ ದೌರ್ಜನ್ಯ ಸಹಿಸ್ಕೋಬೇಕು. ನಿಮ್ಮ ಮನೆ ಹೆಣ್ಮಕ್ಳನ್ನ ಕಳಿಸ್ರಿ ಅಂದ್ರೆ ಅವ್ರು ಕಳಿಸ್ಬೇಕು, ಕಳ್ಸಂಗಿಲ್ಲ ಅಂದ್ರೆ ಸುಟ್ಟು ಹಾಕ್ಬಿಡ್ತಾರೆ. ಇಂಥ ಕೆಟ್ಟ ಮನಸ್ಥಿತಿ, ಹೆಣ್ಣು ಮಕ್ಕಳ ಬಗ್ಗೆ ಒಂಚೂರು ಮರ್ಯಾದೆ ಇಲ್ಲ, ಗೌರವ ಇಲ್ಲ. ಬದುಕ್ತೀನಂದವ್ರನ್ನ ಬದುಕಾಕ ಬಿಡಂಗಿಲ್ಲ. ಇಷ್ಟೆಲ್ಲ ಮಾಡ್ಕೋತ ಬಂದಾರ. ಇವ್ರ ಬಗ್ಗೆ ನೀವು ಯಾವತ್ತೂ ಮಾತಾಡಲಿಲ್ಲ. ಒಂದ ಒಂದು ಅಕ್ಷರ ನಿಮ್ಮ ಬಾಯಿಂದ ಬರಲೇ ಇಲ್ಲ. ಬಾಯಿ ಬಿಟ್ರೆ ಪ್ಯಾಲೆಸ್ಟೀನ್ ಪ್ಯಾಲೆಸ್ಟೀನ್ ಅಂತೀರಿ. ಪ್ಯಾಲೆಸ್ಟೀನ್ ಪರ ಮಾತಾಡಬೇಡ್ರಿ ಅಂತ ನಾವು ಯಾರು ಹೇಳತ್ತಿಲ್ಲ. ಪ್ಯಾಲೆಸ್ಟೀನ್ದಾಗ ಆಗಕತ್ತಿರೋದು ತಪ್ಪು, ಅದನ್ನ ತಡಿಯೋಕೆ ಎಲ್ಲರೂ ಮಾತಾಡಬೇಕು. ಆದ್ರೆ ಅದ್ರ ಜೋಡಿ ಇದನ್ನೆಲ್ಲ ಯಾಕೆ ಮಾತಾಡಂಗಿಲ್ಲ? ನಾ ಅನ್ಕೊಂಡಂಗ ಮುಸ್ಲಿಮ್ರು ಸತ್ರ ಮಾತ್ರ ಅದು ಜೆನೋಸೈಡ್, ಮುಸ್ಲಿಮ್ರನ್ನ ಯಾರನ್ನ ಸಾಯಿಸಿದ್ರು ಅದು ಜೆನೋಸೈಡ್ ಅಲ್ಲ ಅಂತ ನೀವು ಅನ್ಕೊಂಡ್ಬಿಟ್ಟಿರಿ ಅನಿಸ್ತೈತಿ. ಹಿಂಗಾಗಿ ನಾ ಇಂಥ ಲೇಖನಗಳು ಬರಾಕತ್ತಾವ. ನೀವು ಏನೋ ಆಟ ನಡ್ಸಿರಿ, ವೋಟ್ ಬ್ಯಾಂಕ್ ಗಟ್ಟಿ ಮಾಡ್ಕೊಳಕ ಪ್ಯಾಲೆಸ್ಟೀನ ಅಸ್ತ್ರವಾಗಿ ಮಾಡಿಕೊಂಡು, ಬಟ್ ನಿಮ್ಮ ಗೋಸುಂಬೆತನ ಜನರಿಗೆ ಅರ್ಥ ಆಗತೈತಿ. ಭಾಳ ದಿನ ಇದೆಲ್ಲ ನಡೆಯಂಗಿಲ್ಲ. ಇದ್ರ ಜೋಡಿ ಇನ್ನೊಂದು ಮಾತು ನೆನ್ಪಿಟ್ಕೋರಿ, ಇಸ್ರೇಲ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಬೇಕು, ಅದ್ರ ಜೋಡಿ ಯಾವ ಸಂಬಂಧ ಇಟ್ಕೋಬಾರ್ದು ಅಂತೀರಿ. ಇಸ್ರೇಲ್ ಇಲ್ಲಿ ತನಕ ಭಾರತದ ಪರವಾಗಿ ಯಾವಾಗಲೂ ನಿಂತೈತಿ, ರಕ್ಷಣಾ ಸಾಮಗ್ರಿಗಳನ್ನ ಕೊಟ್ಟೈತಿ, ಆರೋಗ್ಯದ ದೃಷ್ಟಿಯಿಂದ ಎಲ್ಲ ರೀತಿ ಸಹಾಯ ಮಾಡೈತಿ, ಉದ್ಯಮದ ಕ್ಷೇತ್ರದೊಳಗೂ ಸಹಾಯ ಮಾಡೈತಿ. ಅದಷ್ಟೇ ಯಾಕ್ರಿ, ಪಾಕಿಸ್ತಾನ ಭಾರತ ಅಂತ ಬಂದಾಗ ನಾವು ಭಾರತದ ಪರ ಅಂತ ಏರು ಧ್ವನಿ ಒಳಗ ಒಂದೇ ಒಂದು ಉತ್ತರನ ಇಲ್ಲಿ ತನಕ ಕೊಟ್ಕೋತ ಬಂದೈತಿ. ಸಡನ್ ಆಗಿ ಅದ್ರ ಜೋಡಿ ನಮಗೇನೂ ಬೇಡ ಅಂದ್ರೆ ಆಮೇಲಿಂದ ಎಲ್ಲರನ್ನೂ ಬಿಟ್ಕೋತ ಬರ್ಬೇಕಾಗ್ತೈತಿ. ನಿಮ್ಮ ವೋಟ್ ಬ್ಯಾಂಕ್ ರಾಜಕಾರಣಕ್ಕೆ ಮುಂದೆ ನಿಮಗೆ ದೇಶಕ್ಕೆ ಏನು ಒಳ್ಳೇದು ಏನು ಕೆಟ್ಟದು ಅನ್ನೋದ ತಿಳಿವಲ್ತು. ಎಷ್ಟಾದರೂ ನಿಮಗೆ ಬರೀ ವೋಟ್ ಬ್ಯಾಂಕ್ ಗಟ್ಟಿ ಆಗೋದು ಬೇಕು ಅಂತ ಈಗ ಮತ್ತೊಂದು ಸಲ ಕ್ಲಿಯರ್ ಆಗತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಇಂಥ ಹೆಚ್ಚಿನ ವಿಡಿಯೋ ನೋಡೋಕೆ hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ.